ಈಗ ಚೀನಾದ ವೈರಸ್ಸಿಗೆ ಬರೋಣ,
ಹ್ಮ್.
ಹ್ಮ್.
<laughs> ಯಾವ ವೈರಸ್ ಬಂದಿದೆ?
ಆಯಿತಾ? ಸೊ ಹೊಸಾದು ಬಂದಿದೆ, H M P V,
H M H M P V.
human meta pneumo
ಈ ನನ್ ಮಕ್ಳ ಹೆಸರಾದ್ರೆ ಎಲ್ಲಿಂದ ತರ್ತಾರ?
human metapneumovirus ಅಂತ. ಫಸ್ಟ್ ಆಫ್ ಆಲ್ ಇದು ಎಚ್ ಎಂ ಪಿ ವಿ ಹೊಸ ವೈರಸ್ ಅಲ್ಲ. ಹೋದ ವರ್ಷನೂ ಬಂದಿತ್ತು, ಈ ವರ್ಷನೂ ಬರುತ್ತೆ, ಪ್ರತಿ ವರ್ಷ ಬರ್ತಾನೆ ಇರುತ್ತೆ. ಚೀನಾದವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದೇ ಅದು. This is we are ಮಾನಿ ಅಂದರೆ ನಾವು ಮಾನಿಟರ್ ಮಾಡ್ತಿದ್ದೀವಿ ನಾವು ಇದನ್ನು ಸಿಚುವೇಶನ್ನ, ಆದರೆ ಇದು ಹೊಸ ವೈರಸ್ ಅಲ್ಲ, ಪ್ರತಿ ವರ್ಷ ವಿಂಟ್ರಲ್ಲಿ ಬರ್ತಾ ಇರುತ್ತೆ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅವ್ರ ಪ್ರಕಾರ ಇದು ಬರೀ ಒಂದು ವೈರಸ್ ಅಲ್ಲ, ಮಿಕ್ಸ್ ಆಫ್ ಕೋವಿಡ್ ಅನ್ಕೋ ಇಲ್ಲ ನ್ಯೂಮೋನಿಯಾದು ಇಟ್ಕೋ. First of all COVID nineteen virus ಎಲ್ಲೂ ಅಡ್ಡಾಡೋಕೆ ಹೊರಗಡೆ ಹೋಗಿಲ್ಲ, ಈಗಲೂ ಇದೆ.
<chuckles>
ಡಿಫ್ರೆನ್ಸ್ ಏನಂದರೆ ನಾಲ್ಕು ವರ್ಷದಿಂದ ನಮಗೆ ಅದರ ಅಗೇನೆಸ್ಟ್ ಇಮ್ಯುನಿಟಿ ಇರಲಿಲ್ಲ, ಈಗ ಇಮ್ಯುನಿಟಿ ಇದೆ. ಸೊ ಜನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಿದ್ದಾರೆ, ಕೋವಿಡ್ ನೈನ್ಟೀನ್ ಹೋಗ್ಬಿಡ್ತು ಅಂತ. ಅದು ಎಲ್ಲೂ ಹೋಗಿಲ್ಲ, ಇಲ್ಲೂ ಅಡ್ಡಾಡ್ತಾ ಇದೆ. ಸೊ ಮುಂದೆ ಯಾವಾಗಾದರೂ ಅದು ಮತ್ತೆ ಮ್ಯೂಟೇಟ್ ಆಗ್ಬೋದು. ಮ್ಯೂಟೇಟ್ ಅಂದರೆ ಅದ್ರ ಬಿಹೇವಿಯರ್ ಚೇಂಜ್ ಆಗ್ಬೋದು, ಇನ್ಫೆಕ್ಷನ್ ಮಾಡೋ ರೀತಿ ಚೇಂಜ್ ಆಗ್ಬೋದು, ಅವಾಗ ಮತ್ತೆ ಎಫೆಕ್ಟ್ ಮಾಡುತ್ತೆ. ಆದರೆ ಅದು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದೆ. First clarity. Secondly, ಚೀನಾದಲ್ಲಿ ನಡೀತಾ ಇರೋ ವೈರಸ್ಗೆ ಈಗಂತೂ ಸದ್ಯಕ್ಕೆ ಏನೂ ಇಫೆಕ್ಟ್ ಇಲ್ಲ, ಇಂಡಿಯಾದಲ್ಲಿ ಏನೂ ಆಗಲ್ಲ ಅಷ್ಟು, ಆಯಿತಾ? ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸ್ಪೆಷಲಿ ನಮ್ಮದು ನ್ಯೂಸ್ ಚಾನಲಲ್ಲಿ ತೋರಿಸ್ತಿರೋ ರೀತಿ ಇದೆಯಲ್ಲ, ಕೋವಿಡ್ ಬಂದೇ ಬಿಡ್ತು ಇನ್ನೊಂದು ವೇವ್. ನನಗೆ ಹೋದ ವರ್ಷನೂ ತೋರಿಸಿದ್ರು, ಈ ವರ್ಷನೂ ತೋರಿಸ್ತಿದ್ದಾರೆ.
ಹೋದ ವರ್ಷ
ಸೊ ಏನೂ ಆಗಲ್ಲ, ಮಣ್ಣೂ ಆಗಲ್ಲ. ಡಬ್ಲ್ಯೂ ಎಚ್ ಒ ನೋಡ್ತೀರಿ, ಮಾನಿಟ್ರ್ ಮಾಡ್ತೀರಿ, ಅದಿರೋದು ಮೇನು. ಆಮೇಲೆ ಪ್ಲಸ್ಸು ಯು ಎಸ್ ಸೈಡು ಅದೆಲ್ಲ ನೋಡಿದರೆ ಫ್ಲೂ ವ್ಯಾಕ್ಸಿನೇಷನ್ ಕೊಡ್ತಾರಲ್ಲೆಲ್ಲ. ಈಗ ನಮ್ಮ ನಮಗೂ ಚಿಕ್ಕ ಮಕ್ಕಳಿಗೆ ಇಲ್ಲೂ ಇಂಡಿಯಾದಲ್ಲೂ ವ್ಯಾಕ್ಸಿನೇಷನ್ ಸ್ಟಾರ್ಟ್ ಆಗಿದೆ, ಫ್ಲೂ ನಿಮೋನಿಯಾ ಇದೆಲ್ಲ.
ಹ್ಮ್.
ಸೊ ಯಾಕೆ ಕೊಡ್ತಾರೆ ಅಂದರೆ ಅವ್ರು ಜಾಸ್ತಿ ಜಾಸ್ತಿ ಅದಕ್ಕೆ ಅವ್ರ ಜನರಿಗೆ ಅಲ್ಲಿ ಬರುತ್ತೆ, ಫ್ಲೂಗೆ ಎಲ್ಲ ಟೆಂಪ್ರೇಚರ್ ಲೋ ಆಗುತ್ತಲ್ಲ ಬರುತ್ತೆ. ಇಂಡಿಯಾದಲ್ಲಿ ಅಷ್ಟು ಅಫೆಕ್ಟ್ ಆಗಲ್ಲ ಕನ್ಸಿಡ್ರಬಲಿ. ಸೊ ಸದ್ಯಕ್ಕಂತೂ ಇದು ಎಚ್ ಎಮ್ ಪಿ ವಿದಿಂದ ಏನೂ ಆಗಲ್ಲ, ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ. ಬಂದಾಗ ಗೌರ್ಮೆಂಟ್ ಆಫೀಷಿಯಲ್ಸ್ ಅನೌನ್ಸ್ಮೆಂಟ್ ಬರುತ್ತೆ, ಅದನ್ನು ನೋಡಿ, ನ್ಯೂಸ್ ಚಾನಲ್ ನೋಡಿ ಹೆದರ್ಕೋಬೇಡಿ ಅಷ್ಟೆ.
ಇವ್ರ ಆಗ್ಲೇನೆ ಮತ್ತೆ ಲಾಕ್ ಡೌನ್ ಆಗುತ್ತಾ, <chuckles> ಎಲ್ಲಾ ಮುಚ್ಕೊಂಡ್ ಹೋಗುತ್ತಾ ಅಂತ ಶುರು ಮಾಡ್ಬಿಟ್ಟವ್ರ ಈಗ.
ಫುಲ್ ಖುಷಿ ಆಗ್ಬಿಟ್ಟಿದೆ.
ಡೆಡ್ಲಿ ವೈರಸ್ ಅಂತ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟವ್ರೆ. <laughs>
ಅರೆ
ನಾನ್ ಫುಲ್ಲು ಖುಷಿ ಆಗ್ಬಿಟ್ಟಿದೆ, ಮತ್ತೆ ಫರ್ ಫುಲ್ ವರ್ಕ್ ಫ್ರಮ್ home ಸಿಗ್ತೈತಲ್ಲ ಅಂತ.
ಅರೆ ಕೆಲ ಜನ ಅಲ್ಲ, ಕೆಲ ಜನ ಹುಡುಗರಿಗೆ ಹೇಳ್ತಿದ್ದೆ ನಾನು ಎಕ್ಸಾಮ್ಸ್ ಎಲ್ಲ ಓದಬೇಕಾ ಓದಬಾರ್ದಾ ಹೇಳ್ಬಿಡಿ ಈಗಲೇ ಅಂತ.
<laughs>
ನ್ಯೂಸ್ ಚಾನೆಲ್ ಅವ್ರು ಓದ್ಬೇಡಿ ಅಂತಾರೆ, ಅದಾದ್ಮೇಲೆ ಕೊನೆಗೆ ಎಕ್ಸಾಮ್ ಹತ್ರ ಬಂದಾಗ ನಾವ್ ಹೇಳಿದ್ದೆಲ್ಲ ಕೇಳ್ತೀರಾ ನೀವು ಅಂತ ಅನ್ಬಿಡ್ತಾರೆ ಬೇಕಾದ್ರೆ.
<laughs> ಹ್ಮ್.
ನಿಮ್ ತಯಾರಿಲಿ ನೀವ್ ಇರ್ಬೇಕು, ನೀವು ಓದೋ ಹುಡುಗರು ಓದಿರ್ಬೇಕು ನೀವು ಅಂತ.
ಅವೆಲ್ಲ ಇರ್ಬೇ ಇರ್ಬೇಕು ಅಂತ. ಎಕ್ಸಾಮ್ ಯಾವಾಗ ಕೊಟ್ರು ಬರೆಯಂಗಿರ್ಬೇಕು, ಡೈಲಿ ಓದ್ತಿರ್ಬೇಕು. ಅದೇ ನಮಗ್ ಸ್ಕೂಲಲ್ಲಿ ಹೇಳ್ಕೊಡ್ತಿದ್ರಲ್ಲ, ನಾವು ಸ್ಕೂಲಲ್ಲಿ ಹಿಂಗೆ ಸ್ಟ್ರೈಕ್ ಏನಾದ್ರು ಇದ್ರೆ ಎಕ್ಸಾಮ್ ಓದಿಲ್ಲ ಅಂದ್ರೆ ಹಿಂದೆನೆ ಓದಿರ್ಬೇಕು ಮುಂಚೆನೆ ಒಂದ್ ಹದಿನೈದು ದಿನದ ಮುಂಚೆ ಎಕ್ಸಾಮ್ ಯಾವಾಗ ಕೊಟ್ರು ಬರೆಯಂಗಿರ್ಬೇಕು ಅಂತಿದ್ರಲ್ಲ, ಹಂಗಾಯ್ತು ಕತೆ.
<laughs>
ಸೊ
ಈಗ ಈಗೇನು ಇನ್ನು china ಇಂದ ಏನು ಅಫಿಷಿಯಲ್ ಆಗಿ ಇನ್ನ ಹೇಳಿಲ್ಲ ಈ ತರ ಇದು ಔಟ್ ಬ್ರೇಕ್ ಆಗಿದೆ, ಇದು ಡೆಡ್ಲಿ ವೈರಸ್, ಇದಕ್ ನೀವು ಲಾಕ್ ಡೌನ್ ಮಾಡ್ಬೇಕು ಅಂತ ಅಲ್ಲಿಂದ ಏನು ಕನ್ಫರ್ಮೇಶನ್ ಬಂದಿಲ್ಲ ಅಲ್ವಾ ಇನ್ನ?
ಏನು ಬಂದಿಲ್ಲ. ಅವರು ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನೇ ಹೋದ ವರ್ಷ ಏನು ರೇಟ್ ಇತ್ತು ಸೇಮ್ ರೇಟ್ ಇದೆ. ರೆಸ್ಪಿರೇಟರಿ ಡಿಸೀಸಸ್ ರಿಲೇಟೆಡ್ ನಾವು ಎಮರ್ಜೆನ್ಸಿ ಇವೆಲ್ಲ ಏನು ರಿಪ್ ರಿಪೋರ್ಟೆಡ್ ಕೇಸಸ್ ಇದೆಯಲ್ಲ ಅದನ್ನು ಮಾನಿಟರ್ ಮಾಡೋಕೆ ಅವ್ರು ಸಪ್ರೇಟ್ ಒಂದು ಏನೋ ಮಾಡಿದಾರಂತೆ. ಆದರೆ ಚೀನಾದ ಒಂದೇ ಪ್ರಾಬ್ಲಮ್ ಏನಂದರೆ ಹೊರಗಡೆ ಇನ್ಫಾರ್ಮೇಷನ್ ಅವ್ರು ಕೊಡಲ್ಲ, ಅದೊಂದೇ ಪ್ರಾಬ್ಲಮ್ ಅವ್ರದ್ದು.
ಹ್ಮ್.
ಹ್ಮ್.
ಆದರೆ ಪ್ರತಿ ವರ್ಷ ಕೋವಿಡ್ ಬರುತ್ತೆ ಅಂತ ಹೆದರ್ಕೋಬೇಡಿ, ಪ್ರತಿ ವರ್ಷ ಆಗಲ್ಲ ಆಯಿತಾ. ಯಾವಾಗಲೂ ಒಂದು ಇಪ್ಪತ್ತು ಮೂವತ್ತು ವರ್ಷಕ್ಕೆ ಒಂದು ಸರ್ತಿ ಬರ್ತಾವೆ ಇಂಥವು ಆಯಿತಾ. ಹಿಂದೆನೂ ಬಂದಿದ್ವು, ಇನ್ನು ಮುಂದೆನೂ ಬರ್ತವೆ, ಬರಲ್ಲ ಅಂತಲ್ಲ. ಆದರೆ ಸದ್ಯಕ್ಕೆ ಇದು ಹೊಸದಲ್ಲ, covid nineteen ಥರ ಪ್ಯೂರ್ಲಿ ಹೊಸದಪ್ಪ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಅಲ್ಲ. ಆ್ಯಂಡ್ ಸೆಕೆಂಡ್ಲಿ, ಎಲ್ಲರೂ ಹೆದರ್ಕೊಂಡಿರೋದು ಎಕ್ಸ್ ಅಥವಾ ಟ್ವಿಟ್ರಲ್ಲಿ ಬಂದಿರೋ ವೀಡಿಯೋಸ್ ನೋಡ್ಬಿಟ್ಟು ಆಯಿತಾ. ಆ ವೀಡಿಯೋಸ್ನ ಯಾರು ಕಳಿಸಿದ್ದಾರೆ, ಏನು ಕಳಿಸಿದ್ದಾರೆ, ಅದು ಕೋವಿಡ್ ಟೈಮದ್ದನ್ನ ಅಥವಾ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೋದ್ರೂ ಅಷ್ಟು ಜನ ಕಾಣ್ಬಿಡ್ತಾರೆ ಈಗ ಇಮಿಡಿಯೇಟ್ಲಿ ಕೂತಿರೋರು. ಅದರ ಅರ್ಥ ಇಂಡಿಯಾದಲ್ಲೂ covid nineteen ವಾಪಸ್ ಬಂತು ಅಂತಲ್ಲ. ಅದ್ರ ಹಿಂದೆ ಒಂದು ಕ್ಲಾರಿಟಿ ಬೇಕು, ಯಾಕೆ ಏನು ಏನು ನಡೀತಿದೆ ಸ್ಟೇಟ್ಮೆಂಟು ಅಂತ. ಒಂದು ಹಾಸ್ಪಿಟ್ಲಲ್ಲಿ ಒಂದು ಐವತ್ತು ಅರವತ್ತು ಜನ ಸೀಟಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ಅದರ ಅರ್ಥ ಎಲ್ಲ ಕಡೆ ಬೆಡ್ಸ್ ಫುಲ್ ಆಗಿದೆ ಅಂತ ಅಲ್ಲ ಬೇಸಿಕಲಿ. ಸೊ ನನ್ನ ಪ್ರಕಾರ ಹಾಂ
ಈಗ ನಾರ್ಮಲ್ ನಮ್ಮಲ್ಲೂ ಚಳಿಗಾಲದಲ್ಲಿ ಹಾಸ್ಪಿಟ್ಲ್ಗೆ ಹೋದ್ರೆ ಅದೇ ತರ ಇರುತ್ತೆ.
ಹಾಗೆ ಇರುತ್ತೆ.
ಹ್ಮ್. <chuckles> ಕಾಮನ್.
ಸೊ ಈ ಚಳಿಗ ಹಾಸ್ಪಿಟ್ಲ್ ಬಿಡು, ಪ್ರೈವೇಟಿಗೆ ಈಗ ನಾನು ಈಗ ನನಗೆ ನೆಗಡಿ ಬಂದಿದೆ ತೋರಿಸ್ಕೊ ಹೋದರೆ ಹತ್ತು ಜನ ಲೈನಲ್ಲಿ ಇರ್ತಾರೆ ನನ್ನ ಮುಂದೆ.
ಹ್ಮ್.
ಅವ್ರು ಕೆಮ್ತಿರ್ತಾರೆ, ಅವರು ಕೆಮ್ತಿರ್ತಾರೆ.
ಎಲ್ಲಾರು ನೆಗಡಿ ಅಂತಾನೆ ನಿಂತಿರ್ತಾರೆ.
<chuckles>
<laughs>
ಸೊ ನನ್ನ ಪ್ರಕಾರ ಸದ್ಯಕ್ಕೆ ಏನೂ ಇಲ್ಲ. ನಾನು ವೇಟ್ ಮಾಡೋದು WHO ಇಲ್ಲ government official announcement. News channel ಮೇಲೆ ಟ್ರಸ್ಟ್ ಮಾಡಬೇಡಿ. ಅವ್ರಿಗೆ ಬೇಕಾಗಿರೋದು ಟಿ ಆರ್ ಪಿ. ಅವ್ರು ಲಾಕ್ಡೌನು ತರಿಸ್ತಾರೆ ನ್ಯೂಸ್ ಚಾನಲಲ್ಲಿ, ಜನರನ್ನ ಹೆದರ್ಸು ಬಿಡ್ತಾರೆ ಪೂರ್ತಿ ಆಯಿತಾ.
<chuckles>
ಸೊ ಸದ್
ನ್ಯೂಸ್ ಚಾನಲ್.
ಮಲಗ್ಸೇ ಬಿಡ್ತಾರ ಅವರು.
ಹಾಂ ಸಾಯಿಸು ಬಿಡ್ತಾರೆ. ಒಂದಿಬ್ಬರು ಸತ್ತೋದ್ರು ಅಂತಲೇ ಹೇಳ್ಬಿಡ್ತಾರೆ ಕೋವಿಡಿಂದ.
<chuckles>
ಅವ್ರು ಯಾವುದಕ್ಕೆ ಸತ್ತೋಗಿದ್ದಾರೆ ಗೊತ್ತಿಲ್ಲ, ಹೇಳ್ಬಿಡ್ತಾರೆ ಡೈರೆಕ್ಟ್.
<chuckles>